ರಾಂಬುಲೆಟ್ ತಳಿ ಅಂತ ಇದು ಫ್ರೆಂಚ್ ಮೆರಿನೋ ಅಂತಲೂ ಕರೀತಾರೆ. ಇದು ಫ್ರಾನ್ಸ್ ಆರಿಜಿನು. ಇದು ವಿಶೇಷವಾಗಿ ಉಣ್ಣೆ ಪರ್ಪಸ್ಗೆ ಮಾಡಿದರು. ನಾವು ಇಲ್ಲಿ ಮಾಡ್ತಿರೋದೇನು ಯಾವ ಕಾರಣಕ್ಕಂದರೆ ಪ್ಯೂರ್ ರಾಂಬುಲೆಟ್ಗೆ ಮತ್ತು ಪ್ಯೂರ್ ಡಾರ್ಪರ್ ಗಂಡಿಗೆ ಕ್ರಾಸ್ ಮಾಡಿಸಿ ಇದರಲ್ಲಿ ಮರಿ ತೆಗಿತೀವಿ ಎಫ್ ಒನ್ ಎಫ್ ಟು ಅಂತ. ಇದು ನಾವು ಸುಮಾರು ಫಸ್ಟು ನೂರು ಕುರಿನ ಕುರಿ ಕೆಂಪಣ್ಣ ಅಂತ ಇದ್ದಾರೆ ಶಿಡ್ಲಘಟ್ಟದ ಹತ್ರ, ಅವ್ರ ಹತ್ರ ತೊಗೊಂಬಂದ್ವಿ. ಅವ್ರ ಹತ್ರ ಅವ್ರು ಮೇಜರಾಗಿ ರಾಂಬುಲೆಟ್ ತಳಿನ ಮಾಡ್ತಾ ಬ್ರೀಡಿಂಗ್ ಮಾಡ್ತಾರೆ. ಅವ್ರ ಹತ್ರ ತೊಗೊಂಬಂದು ಎಲ್ಲ ಒಂದಲ್ಲಾಗಿರೋಂಥ ಒಂದು ಎರಡಲ್ಲಾಗಿರೋಂಥ ಕುರಿಗಳನ್ನ ತಂದು ನಾವು ಪ್ಯೂರ್ ಡಾರ್ಪರ್ಗೆ ಕ್ರಾಸ್ ಮಾಡಿಸಿ ಕಾ ತೆಗೆದು ನೋಡಿದಾಗ ನಮಗೆ ಮಾರ್ಫಾಲಜಿ ಕ್ಯಾರೆಕ್ಟರ್ ಆಗಿರ್ಬೋದು, ಎಕ್ಸ್ಟರ್ನಲ್ ಕ್ಯಾರೆಕ್ಟರ್ ಆಗಿರ್ಬೋದು, ಪ್ರತಿಯೊಂದು ರಾಂಬುಲೆಟಲ್ಲಿ ಬಂದಂಥ ಮರಿಗಳು ಆ ಮೇಚರಿ ಆಗಿರ್ಬೋದು, ನಾಟಿ ಕುರಿಯಲ್ಲಾಗಿರ್ಬೋದು ಬಂದಿಲ್ಲ ಆ ಥರ ಕ್ಯಾರೆಕ್ಟರ್ಸು. ಇದರಲ್ಲಿ ತುಂಬ ಚೆನ್ನಾಗಿ ಬಂದಿತ್ತು. ಯಾಕೆ ಯಾಕಂದರೆ ವಿಶೇಷವಾಗಿ ಇದು ಫಾರಿನ್ ಕಂಟ್ರಿ ಬ್ರೀಡು, ಡಾರ್ಪರ್ ಆಗಿರೋದು ಅದು ಫಾರಿನ್ ಕಂಟ್ರಿ ಬ್ರೀಡು, ತುಂಬ ಚೆನ್ನಾಗಿ ಬರ್ತದೆ ಮರಿ. ನಿಮಗೆ ಆಲ್ಮೋಸ್ಟು ಪ್ಯೂರು ನಾ ಫಸ್ಟ್ ಜನ್ರೇಷನ್ಗೆ ನಿಮಗೆ ಎಫ್ ಒನ್ ಜನ್ರೇಷನ್ಗೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟು ಬರೋವಂಥ ಚಾನ್ಸಸ್ ಇರ್ತದೆ. ನಿಮಗೆ ಪ್ಯೂರ್ ಡಾರ್ಪರು ಮೂರು ತಿಂಗಳು ಮೂವತ್ತು ಕೆ ಜಿ ಬಂದರೆ ಡಾ ರಾಂಬುಲೆಟಲ್ಲಿ ಬರೋವಂಥ ಎಫ್ ಒನ್ನು ಡಾರ್ಪರ್ ಬಂದು ನಿಮಗೆ ಇಪ್ಪತ್ತ ಐದರಿಂದ ಮೂವತ್ತು ಕೆ ಜಿ ಒಳಗಡೆ ಬರ್ತದೆ. ಆದ್ದರಿಂದ ಇದು ವಿಶೇಷವಾಗಿ ರೈತ ಬಾಂಧವ್ರಿಗೆ ನಾನು ಹೇಳೋದು, ರಾಂಬುಲೆಟ್ ತೊಗೊಂಡ್ರೆ ಸೂಕ್ತ ಅನಿಸ್ತದೆ. ರಾಂಬುಲೆಟ್ ತಳಿ ಬಂದು ನಿಮಗೆ ಉಣ್ಣೆ ಜಾಸ್ತಿ ಬರ್ತದೆ. ಮತ್ತು ಇದು ಮೂರು ತಿಂಗಳು ಮರಿ ನಿಮಗೆ ರಾಂಬುಲೆಟಲ್ಲಿ ಸುಮಾರು ಮೂರು ತಿಂಗಳು ಇಪ್ಪತ್ತೈದರಿಂದ ಮೂವತ್ತೈದು ಕೆ ಜಿ ಒಳಗಡೆ ಬರ್ತದೆ. ತುಂಬ ಫಾಸ್ಟ್ ಡೆವಲಪ್ಮೆಂಟ್ ಇರ್ತದೆ. ಇದರಲ್ಲೂ ಗ್ರೋತು ತುಂಬ ಚೆನ್ನಾಗಿರ್ತದೆ, ಡಿಸೀಸ್ ರೆಸಿಸ್ಟೆಂಟ್ ಆಗಿರ್ತದೆ. ಲೋಕಲ್ ಕುರಿ ಕಂಪೇರ್ ಮಾಡಿದ್ರೆ ಇದಕ್ಕೆ ಡಿಸೀಸು ತುಂಬ ಕಡಿಮೆ ಬರೋದು. ಫಸ್ಟು ಉಣ್ಣೆ ಕ್ಲೋದಿಂಗ್ ಇಂಡಸ್ಟ್ರಿಗೆ ಹೋಗ್ತಾಯಿತ್ತು, ಈಗ ಡಿಮ್ಯಾಂಡ್ ಕಡಿಮೆ ಆಗಿದೆ. ಆದ್ದರಿಂದ ಈಗ ಉಣ್ಣೆ ನಾವು ವರ್ಷಕ್ಕೆ ಒಂದು ಸರಿ ಬೇಸಿಗೆಗೆ ಬರೋ ಟೈಮಲ್ಲಿ ಚಳಿಗಾಲ ಎಂಡಲ್ಲಿ ನಾವು ತೆಗೆದುಬಿಡ್ತೀವಿ ಬೇಸಿಗೆಗೆ. ಅದನ್ನು ತೊಗೊಂಡು ನಾವು ಈಗ ಅದನ್ನು ಗೊಬ್ಬರ ಮ್ಯಾನ್ಯೂರ್ಗೆ ಯೂಸ್ ಮಾಡಿಬಿಡ್ತೀವಿ ಮೇಡಮ್. ಈಗ ಅಷ್ಟೊಂದು ಡಿಮ್ಯಾಂಡ್ ಇಲ್ಲ, ಫಸ್ಟು ಡಿಮ್ಯಾಂಡ್ ಇತ್ತು.
ಈ ರಾಂಬುಲೆಟ್ನಲ್ಲಿ ಬರೋ ಉಣ್ಣೆನ ಎಷ್ಟು ತಿಂಗಳಿಗೊಮ್ಮೆ ತೆಗಿತೀರಾ ಮತ್ತೆ ಅದನ್ನ ಏನು ಮಾಡ್ತೀರಾ?
ಎರಡು ಮಿಷಿನ್ ಇದೆ. ಸುಮ್ಮನೆ ಒಂದು ಕುರಿಗೆ ನಿಮ್ಗೆ ಹಾರ್ಡ್ಲಿ ಒಂದು ಮಿನಿಟ್ ತೊಗೊಳುತ್ತೆ ಅಷ್ಟೇ. ಎಲ್ಲ ಕ್ಲೀನಾಗಿ ಟ್ರಿಮ್ ಮಾಡೋಕುತ್ತೆ. ಜಿ ಕೆ ವಿ ಕೆಯಿಂದ ನಾವು ಅವ್ರನ್ನ ಕನ್ಸರ್ನ್ ಮಾಡಿ ಅವ್ರು ಫೋನ್ ಮಾಡಿದ್ರೆ ಅವ್ರು ಬಂದು ಕಟ್ ಮಾಡ್ತಾರೆ.
ಸರ್, ಈ ಡಾರ್ಪರ್ ಜೊತೆ ರಾಂಬುಲೆಟ್ನ ಬ್ರೀಡಿಂಗ್ ಮಾಡಿದಾಗ ಈ ರಾಂಬುಲೆಟು ಎಷ್ಟು ಕುರಿ ಮರಿ ಹಾಕುತ್ತೆ?
ಮೇಡಮ್, ಮೇಜರಾಗಿ ಡಾರ್ಪರ್ ಜೊತೆ ಇದು ಕ್ರಾಸ್ ಮಾಡಿದಾಗ ಫಸ್ಟ್ ಟೈಮ್ ಒಂದು ಮರಿ ಆಗ್ತದೆ ಫಸ್ಟ್ ಜನ್ರೇಷನ್ಗೆ. ಸೆಕೆಂಡ್ ಜನ್ರೇಷನ್ ಅದೇ ಕುರಿಗೆ ಇನ್ನೊಂದು ಸರಿ ಗರ್ಭದಾಯಕವಾದಾಗ ಎರಡೆರಡು ಮರಿ ಹಾಕೋ ಚಾನ್ಸಸ್ ಜಾಸ್ತಿ ಇದೆ. ಮತ್ತು ರಾಂಬುಲೆಟು ಯಥೇಚ್ಛವಾಗಿ ಹಾಲು ಕೊಡ್ತದೆ, ಮರಿನ ತುಂಬ ಚೆನ್ನಾಗಿ ಊಂಬಲ್ಲಿ ಚೆನ್ನಾಗಿ ಸಾಕ್ತದೆ. ರಾಂಬುಲೆಟು ಒಂದು ಲೀಟ್ರು ಒನ್ ಟೈಮ್ ಬೆಳಗ್ಗೆ ಒನ್ ಟೈಮ್ ಒಂದು ಲೀಟ್ರ್ ಕೊಡ್ತದೆ, ಸಂಜೆ ಒಂದು ಲೀಟ್ರ್ ಕೊಡ್ತದೆ. ನಾವು ಏನು ಇದನ್ನು ಹೊರಗಡೆ ಎಲ್ಲ ತೆಗಿಯಲ್ಲ, ಮರಿಗೆ ಬಿಟ್ಬಿಡ್ತೀವಿ. ಮರಿ ಡೆವಲಪ್ಮೆಂಟ್ ಚೆನ್ನಾಗಿ ಆಗ್ತದೆ. ನೆಲದಲ್ಲಿ ನೀವು ನೋಡ್ತಾ ಇದ್ದಾಗ ಇಲ್ಲಿ ಶೆಡ್ ಮಾಡಿದ್ದೀವಲ್ಲ, ನೆಲದಲ್ಲಿ ಮಣ್ಣು ಮೇಲೆ ನಾವು ಇಟ್ಕೆ ಇಟ್ಟಿಗೆಗಳು ಬರ್ತದಲ್ಲ, ಇಟ್ಟಿಗೆಗಳನ್ನ ಜೋಡಿಸಿದ್ದೀವಿ ಒಂದ್ರ ಪಕ್ಕ ಒಂದು. ಆ ಇಟ್ಟಿಗೆಗಳು ಜೋಡಿಸೋದು ಏನಕ್ಕೆ ಕಾರಣ ಅಂದರೆ, ನಮ್ಮ ಗೊಬ್ಬರ ಆಗಿರ್ಬೋದು, ಅದ್ರ ಅದು ಹಾಕುವಂಥ ಗಂಜಲ ಆಗಿರ್ಬೋದು, ಗಂಜಲ ಪ್ರತಿಯೊಂದು ಅಬ್ಸರ್ವ್ ಮಾಡ್ಕೊಳುತ್ತೆ ಇಟ್ಟಿಗೆ. ಆದ್ದರಿಂದ ಇಟ್ಟಿಗೆ ತುಂಬ ಕ್ಲೀನಾಗಿರ್ತದೆ ಜಾಗ, ಪೊಲ್ಯೂಟ್ ಆಗೋಲ್ಲ, ಮತ್ತು ಹುಳುಗಳು ಬೀಳೋವಂಥದ್ದು, ಗಲೀಜಾಗೋವಂಥದ್ದು ಆಗೋಲ್ಲ. ಆದ್ದರಿಂದ ಎಲ್ಲಿ ನೋಡಿ, ನಾವು ಕುರಿನ ವರ್ಷಕ್ಕೆ ಒಂದೇ ಸರಿ ತೊಳೆಯೋದು. ಎಲ್ಲ ಸು ಕುರಿಗಳು ಯಾವ ರೀತಿ ಸ್ವಚ್ಛವಾಗಿದೆ ನೋಡಿ. ಇಟ್ಟಿಗೆಗಳು ಹಾಕಿದ್ರೆ ತುಂಬ ಸೂಕ್ತವಾಗಿರ್ತದೆ. ಗಂಜಲ ಪ್ರತಿಯೊಂದು ಕಾಯಿಲೆಗಳು ಕೂಡ ತಡೆಗಟ್ತದೆ, ರೋಗಗಳನ್ನ ಎಲ್ಲ. ಆಮೇಲೆ ಕಸ ತಳ್ಳೋದಕ್ಕೆಲ್ಲ ಅನುಕೂಲವಾಗಿರ್ತದೆ. ಅದರಿಂದ ಇಟ್ಟಿಗೆ ಹಾಕಿದ್ರೆ ಬೆಸ್ಟು.
ರಾಂಬುಲೆಟ್ದು ಆಹಾರ ಕ್ರಮ ಹೇಗೆ ಸರ್?
ಆಹಾರ ಮಾಮೂಲಿ ಜೋಳದ ಕಡ್ಡಿ, ಸೀಮೆ ಹುಲ್ಲು. ಸೀಮೆ ಹುಲ್ಲು ಬಂದು ಸೂಪರ್ ನೇಪಿಯರ್ ಅಂತ, ಅದು ಕ್ಯಾಲ್ಶಿಯಂ ರಿಚ್ ಫುಡ್ಡು. ನಿಮಗೆ ಮೂರು ತಿಂಗಳಿಗೆ ನಿಮ್ಗೆ ಹದಿನೈದು ಅಡಿ ಉದ್ದ ಬೆಳೆಯುತ್ತೆ. ಅದು ವೆಯ್ಟ್ ಗೇನಿಂಗ್ ಫೀಡ್ ಅದು. ನಿಮಗೆ ಯಥೇಚ್ಛವಾಗಿ ನೀವು ಲಾರ್ಜ್ ಸ್ಕೇಲಲ್ಲಿ ಮಾಡಿದಾಗ ರೈತ ಬಾಂಧವ್ರಿಗೆ ನಾನು ಹೇಳೋದು, ಸಾವಿರ ಎರಡು ಸಾವಿರ ಕುರಿ ಇದ್ದಾಗ ಸೂಪರ್ ನೇಪಿಯರು ಭಾಳ ಸೂಕ್ತ. ಯಾಕಂದರೆ ಅದು ನೀವು ಒಂದು ಎಕರೆಗೆ ಹದಿನೈದರಿಂದ ಇಪ್ಪತ್ತು ಟನ್ ಬೆಳಿಬೋದು ಮೇವು. ಆಮೇಲೆ ಕಡಿಮೆ ರಿಸ್ಕಿಂದ ಅದು ಕೊಯ್ತಾ ಇದ್ದರೆ ಬರ್ತಾ ಇರ್ತದೆ ಸೂಪರ್ ನೇಪಿಯರು. ಆದ್ದರಿಂದ ಅದನ್ನು ಹಾಕ್ಕೊಳ್ಳಿ. ಮತ್ತು ಎರ್ಜ್ಲೂಸನ್ ಅಂತ ಇದೆ. ಎರ್ಜ್ಲೂಸನ್ ಬಂದು ನಿಮಗೆ ಅದು ಮೂರು ತಿಂಗಳು ಬೆಳೆ. ಮೂರು ತಿಂಗಳಿಗೆ ನಿಮಗೆ ಆಲ್ಮೋಸ್ಟ್ ಹನ್ನೆರಡು ಅಡಿ ಉದ್ದ ಬೆಳೆಯುತ್ತೆ. ಅದ್ರ ಬೀಜ ಕೂಡ ಎಕನಾಮಿಕಲಿ ಯೂಸ್ಫುಲ್. ಈಗ ಎಲ್ಲ ಮಾರ್ಕೆಟಲ್ಲೆಲ್ಲ ಸಿಗ್ತದೆ. ಒಂದು ಕೆ ಜಿ ನಿಮಗೆ ಸಾವಿರ ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ ಓಡ್ತಿದೆ ಒಂದು ಬೀಜ. ಅದು ಒಂದು ಕೆ ಜಿ ಬೀಜ. ಅದು ತುಂಬ ಪ್ರೋಟೀನ್ ರಿಚ್ ಫುಡ್ಡು ಮತ್ತು ಮಿಲ್ಕ್ ಚೆನ್ನಾಗಾಗುತ್ತೆ. ಅದರಿಂದ ಅದನ್ನು ಮೇಕೆಗಳಿಗೆ ಬಳಸ್ಬೋದು, ಕುರಿಗಳಿಗೆ ಬಳಸ್ಬೋದು, ಕೋಳಿಗಳಿಗೆ ಬಳಸ್ ಬಳಸ್ಬೋದು, ರ್ಯಾಬಿಟ್ಸ್ಗೆ ಬಳಸ್ಬೋದು ಎರ್ಜ್ಲೂಸನ. ಅದೇ ರೀತಿ ಅಗಸೆ ಇದೆ, ಅವೆಲ್ಲ ಅದನ್ನು ಅಷ್ಟೇ, ಅದು ಕೊಯ್ತಾ ಇದ್ದರೆ ಬರೋವಂಥ ಮೇವು. ಅದನ್ನು ತುಂಬ protein rich food, carbs, proteins ಎಲ್ಲ ತುಂಬ ಇರ್ತದೆ ಅದರಲ್ಲಿ. ಅಗಸೆ ಮತ್ತು ಹೆಬ್ಬೇವು ಮರಗಳು ಹಾಕಿ ಫಾರ್ಮ್ ಸುತ್ತು. ಹೆಬ್ಬೇವು ಮರಗಳು ಇದ್ದರೆ ತುಂಬ ಆ ಬೇವಿನ ಮರ ರೆಕ್ಕೆಗಳನ್ನ ಕಟ್ ಮಾಡಿ ಮೇಕೆಗಳಿಗೆ, ಕುರಿಗಳಿಗೆ ಹಾಕಿದಾಗ ಅದನ್ನು ತಿಂದಾಗ ನಾವು ಡಿವರ್ಮಿಂಗ್ ಮಾಡೋ ಅವಶ್ಯಕತೆಯೇ ಇರಲ್ಲ. ಅದರಲ್ಲಿ ತುಂಬ ನ್ಯೂಟ್ರಿಷನ್ಸು ಮತ್ತು ಅದರಲ್ಲಿ ತುಂಬ ಕೆಮಿಕಲ್ಸ್ ಕಂಟೆಂಟ್ ಇರ್ತದೆ. ಆ ಕಹಿ ರಸ ಹೋಗಿ ಹೊಟ್ಟೆಯಲ್ಲಿ ಇರೋವಂಥ ಜಂತನ್ನೆಲ್ಲ ಕೊಲ್ಲೋವಂಥ ಶಕ್ತಿ ಇರ್ತದೆ ಮೇ ಇದಕ್ಕೆ ಹೆಬ್ಬೇವಿಗೆ. ಅದರಿಂದ ಹೆಬ್ಬೇವು ತುಂಬಾ ಯೂಸ್ಫುಲ್ಲು. ಅದೇ ರೀತಿ ಮೇವುಗಳಲ್ಲಿ ಮೆಕ್ಕೆಜೋಳ ಒಂದು ಮೇಜರಾಗಿ ಕುರಿಗಳಿಗೆ ಪ್ರಿಯವಾದದ್ದು ಮೆಕ್ಕೆಜೋಳ. ತೆನೆ ಬೆರಸೆ ಕೊಟ್ಟರೆ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತದೆ. ಕೈ ತಿಂಡಿ ಕೊಡೋಂಗೆ ಇರಲ್ಲ. ಮೆಕ್ಕೆಜೋಳ ಆಗಲಿ ಸೀಮೆ ಹುಲ್ಲು ಇವೆಲ್ಲ ಕೊಟ್ಟಾಗ ಕೈ ತಿಂಡಿ ನಾವು ಜಾಸ್ತಿ ಕೊಡೋಂಗೆ ಇರಲ್ಲ. ಯಾವುದು ಮರಿ ಹಾಕಿರುತ್ತೋ ಹಾಲು ಪರ್ಪಸ್ಗೋಸ್ಕರ ನಾವು ಹಿಂಡಿ ಸ್ವಲ್ಪ ಸ್ವಲ್ಪ ಜೋಳ ಕೊಡ್ಬೋದು ಅಷ್ಟೇ. ಅದು ಬಿಟ್ಟರೆ ನಾವು ಮೇಜರಾಗಿ ಮೇವಲ್ಲೇ ಮೇಂಟೈನ್ ಮಾಡ್ಬೋದು.
ಡಾರ್ಪರ್ ಕುರಿ ತಗೊಂಡ್ರೆ ರಾಂಬುಲೆಟ್ನ ಎಷ್ಟು ತಗೊಳ್ಬೇಕು?
ಮೇಡಮ್, ನಮ್ಮ ಹತ್ರ ಒಂದು ಗಂಡು ಡಾರ್ಪರ್ ಎಫ್ ಒನ್ ಆಗಲಿ ಎಫ್ ಟು ತೊಗೊಂಡ್ರೆ ನಮ್ಮ ಹತ್ರ ಒಂದು ಇಪ್ಪತ್ತೈದು ರಾಂಬುಲೆಟ್ ಹೆಣ್ಣು ತೊಗೊಂಡು ಹೋಗ್ತಾರೆ ನಮ್ಮ ಹತ್ರ ರೈತ ಬಾಂಧವರು. ಒಂದು ಗಂಡು ಐವತ್ತು ಹೆಣ್ಣನ್ನು ಸಂಭಾಳಿಸೋ ಶಕ್ತಿ ಇರ್ತದೆ. ಮೇಜರಾಗಿ ರಾಂಬುಲೆಟ್ ಇದು ಸೀಸನಲ್ಲಿ, ರೇನಿ ಸೀಸನ್ ಅಂದರೆ ಮಳೆಗಾಲದ ಸೀಸನಲ್ಲಿ ಇಲ್ಲ ವಿಂಟರ್ ಸೀಸನಲ್ಲಿ, ಚಳಿಗಾಲದಲ್ಲಿ ಮರಿಗಳು ಅದೇ ರೀತಿ ಬ್ರೀಡಿಂಗ್ಗೆ ಜಾಸ್ತಿ ಬರೋವಂಥ ಚಾನ್ಸಸ್ ಸನ್ನಿವೇಶಗಳು ಇದರಲ್ಲಿ ಇರ್ತದೆ. ಯಾವುದೇ ಕುರಿಗಳಾಗಲಿ ಮಳೆಗಾಲದಲ್ಲಿ ಮತ್ತು ವಿಂಟರ್ ಸೀಸನಲ್ಲಿ ಜಾಸ್ತಿ ಮರಿಗಳಾಗ್ತದೆ.
ಸರ್, ಈ ಕುರಿಗಳಿಂದ ಬರೋವಂಥ ಇಕ್ಕೆನೆಲ್ಲ ಏನು ಮಾಡ್ತೀರಾ?
ಮೇಡಮ್, ಇದು ಇಕ್ಕೆ ಎಲ್ಲ ನಾವು ಮೇಕೆಗಳಿಗೆ ಮೇವು ಬೆಳ್ಕೊಳೋದಕ್ಕೆ ಹೊಲ ಚೆಲ್ತೀವಿ, ಹೊಲದಕ್ಕೆಲ್ಲ ನಾವೇ ಹಾಕಿ ಹಾಕ್ಬಿಡ್ತೀವಿ ಮೇಡಮ್.
ಮತ್ತು ಅದ್ರ ಕ್ಲೀನಿಂಗ್ ಎಲ್ಲ ಹೇಗೆ ನಡೆಯುತ್ತೆ?
ಕ್ಲೀನಿಂಗ್ ಎಲ್ಲ ಮೇಡಮ್ ಮಾಮೂಲಿ ಮೇಲೆ ಪ್ಲ್ಯಾಟ್ಫಾರ್ಮ್ ಅಂತ ಮಾಡಿದ್ದೀವಿ. ಅದರಲ್ಲಿ ನಮ್ಮ ಕ್ಲೀನಿಂಗ್ ಅಂತ ಏನು ಬರೋದೇ ಇಲ್ಲ. ಯಾಕಂದರೆ ಅದು ಶೆಡ್ಡು ಮೇಲೆ ಇರುತ್ತೆ. ಆ ಮೇಲೆ ಅಲ್ಲಿ ನಾವು ಇಟ್ಟಿಗೆ ಇದು ವುಡ್ ಹಾಕಿರ್ತೀವಿ. ಒಂದೊಂದು ಇಂಚು ಗ್ಯಾಪ್ ಕೊಟ್ಟಿರ್ತೀವಿ. ಒಂದೊಂದು ಇಂಚು ಗ್ಯಾಪಲ್ಲಿ ಅದರಲ್ಲಿ ನಾವು ಇಕ್ಕೆಗಳು ಏನೇ ಮೇವು ಏನೋ ಒಂದಾಗಿರ್ಬೋದು ಎಲ್ಲ ಆ ಇಂಚು ಗ್ಯಾಪಲ್ಲೇ ಬಂದುಬಿಡುತ್ತೆ. ಕೆಳಗಡೆ ಇಕ್ಕೆಗೆಲ್ಲ ಎಲ್ಲ ಬಿದ್ದುಬಿಡುತ್ತೆ. ಇಲ್ಲಿ ಮಾತ್ರ ಮೇಜರಾಗಿ ಬೆಳಗ್ಗೆ ಒಬ್ಬರು ಬರ್ತಾರೆ ಕೆಂಪಮ್ಮ ಅಂತ, ಅವರು ಡೈಲಿ ಬಂದು ಕಸ ಹೊಡ್ಕೊಂಡು ಎತ್ತಾಕ್ತಾರೆ. ಅಲ್ಲಿ ಪಕ್ಕದಲ್ಲಿ ಗುಂಡಿ ಮಾಡಿದ್ದೀವಿ. ಒಂದು ತಿಂಗಳಿಗೆಲ್ಲ ಹೆಚ್ಚು ಕಮ್ಮಿ ಗುಂಡಿ ತುಂಬೋಗ್ಬಿಡುತ್ತೆ. ಮೀಟ್ ಈಗ ಮಾರ್ಕೆಟಲ್ಲಿ ಲೈವ್ ವೇಟು ನಾವು ಕೊಡೋದು ನಾನ್ನೂರೈವತ್ತು ರೂಪಾಯಿ ಮೇಕೆ, ಕುರಿ ಬಂದು ಐನೂರು ರೂಪಾಯಿ ಮಾರ್ತೀವಿ.
ಮಟನ್ ರೇಟು ಏಳ್ನೂರು ರೂಪಾಯಿ ಇದೆ, ಕ್ಲೀನ್ ಮಾಡಿರೋ ಮಟನ್ ರೇಟು. ನಾವು ಉದಾಹರಣೆಗೆ ಇದು ನಮ್ಮ ಡಾರ್ಪರು ಏನಪ್ಪ ಇಷ್ಟು ವೆಯ್ಟ್ ಬರ್ತದೆ, ಏನು ಮಾಂಸ ಚೆನ್ನಾಗಿರ್ತದೆ ಇಲ್ಲ ಅಂತ ರೈತರಲ್ಲಿ ಗೊಂದಲ ಇರ್ತದೆ. ನಾವೇ ಒಂದು ಟ್ರಯಲ್ ಮಾಡಿದ್ವಿ. ನಮ್ಮ ಮನೇಲಿ ಯಾವುದೋ ಒಂದು ಫಂಕ್ಷನ್ ಇತ್ತು, ಅದರಲ್ಲಿ ನಾವು ಡಾರ್ಪರ್ ಎಫ್ ಒನ್ನ ಒಂದು ಎಂಬತ್ತು ಕೆ ಜಿ ಬರೋಂಥದ್ದನ್ನ ಕೊಯ್ದಿದ್ವಿ. ಅದನ್ನು ಒಂದೂವರೆ ವರ್ಷ ಎಂಬತ್ತು ಕೆ ಜಿ ಬಂದಿತ್ತು, ಕೊಯ್ದ್ವಿ. ತುಂಬಾ ಚೆನ್ನಾಗಿತ್ತು ಮಾಂಸ, ತುಂಬ ಅಂದರೆ ಫುಲ್ಲು ಕೆಂಪು ಮಾಂಸ, ಕೊಬ್ಬು ತುಂಬ ಕಡಿಮೆ. ಎಂಬತ್ತು ಕೆ ಜಿಯಲ್ಲಿ ನಿಮಗೆ ವೇಸ್ಟ್ ಹೋಗಿರೋದು ಬರೀ ಹತ್ತು ಹದಿನೈದು ಕೆ ಜಿ ಅಷ್ಟೇ ಹೋಗಿರೋದು. ಇನ್ನು ಪ್ರತಿಯೊಂದು ಮಾಂಸನೇ ಸಿಕ್ಕಿದ್ದು. ಸುಮಾರು ಒಂದು ಐವತ್ತರಿಂದ ಅರವತ್ತು ಜನ ಊಟ ಮಾಡಿದ್ರು ಅವತ್ತು. ತುಂಬ ಎಲ್ಲ ಖುಷಿಪಟ್ಟರು, ಯಾವುದಪ್ಪ ಇದು ಬ್ರೀಡು, ಯಾವುದಿದು ಮಟನ್ನು ಅಂತೆಲ್ಲ ಎಷ್ಟೊಂದು ಜನ ಬಂದು ಕೇಳಿದ್ರು. ನಮಗೆ ಖುಷಿ ಆಯಿತು, ಏನು ಪರವಾಗಿಲ್ಲ ಡಾರ್ಪರು. ನಾವೇ ಒಂದು ಟ್ರಯಲ್ ಮಾಡಿದಾಗ ನಮಗೊಂದು ಕರೆಕ್ಟಾಗಿ ಸೂಕ್ತವಾದಂಥ ರೀಸನ್ ಸಿಕ್ತು. ಆದ್ದರಿಂದ ರೈತರಿಗೆ ಮಟನ್ ಪರ್ಪಸ್ಗೂ ಲಾಭದಾಯಕ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.